ನಾಳೆಗೆ ನಾನು ಮತ್ತು ಅಪ್ಪ ಪುಂಡಿ ರೆಡಿ ಮಾಡ್ತಾ ಇದ್ದೇವೆ ನಾಳೆ ಕಾಫಿಗೆ ಅಂತ.
ನೋಡಿ, ಈ ಥರ ಬಿಯರ್ bottle ಇದೆ, ಬಿಸಾಡಬೇಡಿ. ಇದು ಎಲ್ಲರೂ ಕುಡಿಯುವಂಥದ್ದೇ, ಯಾರೂ ಕುಡಿಯೋದಿಲ್ಲ ಅಂತಲ್ಲ, ನಾಚಿಕೆಲ್ಲ ಮಾಡಬೇಡಿ. ಇದು ಕ್ರಾಫ್ಟ್ ಮಾಡಲಿಕ್ಕೆ ಆಗ್ತದೆ ಆಯಿತಾ. ಇದರಲ್ಲಿ ಚಂದ ಪೇಂಟ್ ಎಲ್ಲ ಮಾಡಿ ಚಂದ ಕಾಣ್ತದೆ. ಫ್ಲವರ್ ಎಲ್ಲ ಮನೆಗೆ ಡೆಕೋರೇಷನ್ ಆಗಿ ಮಾಡಿ ಇಡಲಿಕ್ಕೆ ಸಹ ಆಗ್ತದೆ. ಇವಾಗ ಇದನ್ನು ಕ್ಲೀನ್ ಮಾಡುವ ಫಸ್ಟ್. ಇದನ್ನೆಲ್ಲ ಪೇಪರೆಲ್ಲ ಇದೆಲ್ಲ ಇದರದ್ದು ಮೇಲೆದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಮಾಡಿ ಅದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೇನೆ. ನೀಟಾಗಿ ಈಗ ಕ್ಲೀನ್ ಮಾಡಿದ್ದೇನೆ. ಇದಕ್ಕೀಗ ಪೇಂಟ್ ಮಾಡುವ. ಇದು ಹೀಗೇ ಚಂದ ಕಲ್ಲರು ನೋಡಿ ಅಂತೆ, ಚಂದ ಕಲ್ಲರ್ ಇದು. ಸ್ವಲ್ಪ ಲೈಟ್ ಇರಬೇಕಿತ್ತು. ಹೀಗೇ ಸಹ ಫ್ಲವರ್ ಹೀಗೆ ಇಡ್ಬೋದು. ಇದರಲ್ಲಿ ಒಳಗೆ ಕಲ್ಲೆಲ್ಲ ಹಾಕಿ ಇಲ್ಲಿ ಸಿಗತ್ತೆ, ಹೊಳೆಯಲ್ಲೆಲ್ಲ ಸಿಗ್ತದೆ ಅಂಥ ಕಲ್ಲುಗಳೆಲ್ಲ ಹಾಕಿ ಫ್ಲವರ್ ಇದು ಮಾಡ್ಬೋದು ಡೆಕೋರೇಷನ್. ಬಟ್ ಇದಕ್ಕೆ ಈಗ ನಾನು ಆದರೆ ಪೇಂಟ್ ಮಾಡ್ತಾ ಇದ್ದೇನೆ. ಪೇಂಟ್ ಮಾಡಿ ತೋರಿಸ್ತೇನೆ ಹೇಗಾಗ್ತದೆ ಅಂತ ನೋಡುವ.
ನಾ ಮಾಡಿರೋದು ಚೆನ್ನಾಗಾಗಿಲ್ಲ ಫ್ರೆಂಡ್ಸ್, ಏನು ಮಾಡೋದು? ಸೊ ನನಗೆ ಅಷ್ಟು ಡ್ರಾಯಿಂಗ್ ಎಲ್ಲ ಬರೋದಿಲ್ಲ, ಆದರೆ ನಾನು ತೋರಿಸಿದೆ ಈ ಬಾಟಲಲ್ಲೆಲ್ಲ ಯಾವ ಥರ ಎಲ್ಲ ಮಾಡ್ಬೋದು ಅಂತ ಅಷ್ಟೇ. ಇದು ಚೆನ್ನಾಗಿ ಕಾಣಿಸತ್ತೆ ಮಾತ್ರ, ಸಿಂಪಲಾಗಿ ಎಲ್ಲ ಮಾಡ್ಬೋದು. ಮಾಡಲಿಕ್ಕೆ ಗೊತ್ತಿಲ್ಲ ಅಂದರು ಡಾಟ್ ಡಾಟ್ ಆಗಿ ಇಟ್ಟರು ಚೆನ್ನಾಗಿ ಕಾಣಿಸ್ತದೆ.
ಅದು ಹಾಳಾಯಿತು, ನಾನು ಸೆಕೆಂಡ್ ಒನ್ ಮಾಡಿದ್ದು, ಹಾಗಾಗಿ ಇದು ಸಪ್ರೇಟಾಗಿ ಮಾಡಿದೆ ಒಂದು ಸಿಂಪಲಾಗಿ.
ಇದು ಡಾಲ್ ಮೂಲೆಯಲ್ಲಿ ಬಿದ್ದಿತ್ತು, ಕೊಟ್ಟದೇ ಕೊಟ್ಟದೆ, ಎಂತ ಖುಷಿ ನೋಡಿ. ಕೇಳುವುದೇ ಇಲ್ಲ ಮಾತು ಈಗ ಕರೆದ್ರೆ ಕೂಡ. ಭಾರಿ ಖುಷಿಯಾಗಿದೆ.
ಇದು ಫಸ್ಟಿಗೆ ಎಲ್ಲರದ್ದು ಚಂದ ಅಂತ ಆಗುವುದಿಲ್ಲ. ಯಾವುದೇ ನಾವು ಏನೇ ಮಾಡಲಿ ಕೆಲಸ ಫಸ್ಟಿಗೆ ಸ್ವಲ್ಪ ರಾಂಗ್ ಆಗೋದುಂಟು. ಇವಾಗ ಡ್ರೈವಿಂಗ್ ಕಲಿಯುವಾಗ ಬೀಳೋದುಂಟು, ಎಡೆಯೋದುಂಟು. ಆಮೇಲೆ ಬರ್ತಾ ಬರ್ತಾ ನಮಗೆ ಅದು ಪ್ರಾಕ್ಟೀಸ್ ಆಗ್ತದೆ. ಸೊ ಇದಕ್ಕೆಲ್ಲ ಬೇಜಾರು ಮಾಡಬೇಕಾಗಿಲ್ಲ. ನಾವು ಫಸ್ಟ್ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನೆಕ್ಸ್ಟ್ ನಮಗೆ ಅದು ಅದು ವಿಷಯ ಹೇಳ್ತಾರಲ್ಲ ಕೆಲವು, ಟ್ರೈ ಎಗೇನ್ ಆ್ಯಂಡ್ ಎಗೇನ್ ಅಂತ, ಆ ಥರ. ಈಗ ನನಗೆ ಇದು ಫಸ್ಟ್ ಗೊತ್ತಿರಲಿಲ್ಲ, ನಾನು ಈಗ ಸಿಂಪಲಾಗೆ ಮಾಡಿದ್ದೇನೆ. ಇದು ನೋಡಿ ಹಾಳಾಯಿತು, ಇದು ಅರ್ಧಕ್ಕೆ ಬಿಟ್ಟೆ. ಇದು ಇವಾಗ ಫುಲ್ ಸ್ವಲ್ಪ ಕ್ಲಿಯರ್ ಆಯಿತು, ಅದೇ ಅಷ್ಟೊಂದು ಚೆಂದ ಆಗಲಿಲ್ಲ. ಬಟ್ ನಾವು ಈಗ ಮಾಡ್ತಾ ಮಾಡ್ತಾ ಚೆನ್ನಾಗಾಗ್ತದೆ, ಒಂದು ದಿನ ಒಳ್ಳೆ ಇದಾಗ್ತದೆ. ಸೊ ಹಾಗಾಗಿ ನಾನು ಈ ಐಟಮ್ಗಳಲ್ಲಿ ಬಾಟಲ್ ಬೇಡದ್ದು ಬಾಟಲಲ್ಲೆಲ್ಲ ಕ್ರಾಫ್ಟ್ ಹೇಗೆ ಮಾಡ್ಬೋದು ಅಂತ ನಾವು ನಿಮಗೆ ತೋರಿಸಿದಷ್ಟೇ. ಹಾಗೆ ನಾನು ಇನ್ನೊಂದು ಪ್ಲಾಸ್ಟಿಕ್ ಬಾಟಲಲ್ಲಿ ಹೇಗೆ ಮಾಡೋದು ಅಂತ ನಾಳೆ ತೋರಿಸ್ತೇನೆ. ಇದು ಕೆಲವು ಗ್ಲಾಸ್ ಇರುವ ಇದು ಶೋಕೇಶಲ್ಲೆಲ್ಲ ಇದ್ದರೆ ಚಂದ, ಬಿಸಿಲು ಬಿದ್ದರೆ ಅಲ್ಲೆಲ್ಲ ಚಂದ ಕಾಣ್ತದೆ. ಇದು ತುಂಬ ಈ ಥರ ಮಾಡಿಟ್ಟರೆ ಚಂದ ಕಾಣ್ತದೆ. ಹಾಗೆ ಬೇಡದ ವಸ್ತುವನ್ನೆಲ್ಲ ಬಿಸಾಡೋದು ಬದಲು ನಾವು ಇಂಥದ್ದು ಚಿಕ್ಕ ಪುಟ್ಟದೆಲ್ಲ ಮಾಡಿ ಇಟ್ಟರೆ ಮನೆ ಒಳ್ಳೆ ಚೆನ್ನಾಗಿ ಕಾಣಿಸ್ತದೆ. ಹಾಗಾಗಿ ಬಂದವರು ಸಹ ನೋಡ್ತಾರೆ, ಇದು ಹೇಗೆ ಮಾಡಿದ್ದು ಸಹ ಕೇಳ್ತಾರೆ. ಹಾಗೆ ನಾನು ಇದು ನಿಮಗೀಗ ತೋರಿಸಿದ ಅಷ್ಟೇ, ಗೊತ್ತಿರ್ಬೋದು, ಆದರೆ ನಾನು ಫಸ್ಟ್ ಅವರಿಗೆ ಕಷ್ಟ, ನೀವು ಅದನ್ನು ಬಿಡಬೇಡಿ ಅಂತ ಹೇಳೋಕ್ಕೋಸ್ಕರ ನಾನು ಇದು ಮಾಡಿ ತೋರಿಸಿದ್ದು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ನೆಕ್ಸ್ಟ್ ನಾನು ಬಾಟಲ್ ಇದು ನಿಮಗೆ ಪ್ಲಾಸ್ಟಿಕ್ ಬಾಟಲಿಂದ ಏನೆಲ್ಲ ಮಾಡ್ಬೋದು ಅಂತ ನಾನು ನೆಕ್ಸ್ಟ್ ಹೇಳ್ತೇನೆ, ನೆಕ್ಸ್ಟ್ ಇದು ವೀಡಿಯೋದು. ಇವತ್ತಿದು ವೀಡಿಯೋದು ಇಷ್ಟೇ ವಿಷಯ. ಓಕೆ, ಇವತ್ತಿಗೆ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್ ಫ್ರೆಂಡ್ಸ್. ಎಂಡ್ ಮಾಡ್ತಾ ಇದ್ದೇನೆ. Bye friends.